ಸಖತ್ತಾಗಿ ಬಂದಿದೆ ಬಿರಿಯಾನಿ.
ನಮ್ಮಮ್ಮ ಏನು ಕೆಲಸ ಮಾಡ್ತಾರೆ ಎಲ್ಲರ ಬ್ಯಾಡ್ ಟೈಮಲ್ಲಿ ನಮ್ಮ ಡ್ಯಾಡಿ ಹಿಂಗಾದರು. ಈ ಜನ ಇದ್ದಾರಲ್ಲ, ನಮ್ಮ ನೆಗೆಟಿವ್ ಪೀಪಲ್, ನಮ್ಮ ಸುತ್ತೂರ ಟೂ ತೌಸಂಡ್ ಟ್ವೆಲಲ್ಲಿ ನಮ್ಮ ಸುತ್ತೂನು ನಮಗೆಲ್ಲ ನೆಗೆಟಿವ್ ಪೀಪಲೇ ಇದ್ದು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸಂಜೆ ಅಂದರೆ ಒಂದು ಆರು ಗಂಟೆ ಏಳು ಗಂಟೆ ಆಗಿರ್ಬೋದು ಟೈಮು, ಆಗ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೇನು ಅಡುಗೆ ಮಾಡಬೇಕು ಇವತ್ತು ಸ್ಪೆಷಲ್ ಏನು ಅಂತಂದರೆ ಚಿಕನ್ ತರ್ತಾಯಿದ್ದಾರೆ. ಕಬಾಬ್ ಮತ್ತು ಫ್ರೈ ಅಥವಾ ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಇವೆರಡರಲ್ಲಿ ಯಾವುದನ್ನೋ ಒಂದು ಮಾಡ್ತೀನಿ, ಯಾವುದಂತ ಗೊತ್ತಿಲ್ಲ. ಆ್ಯಂಡ್ ನಾನು ತುಂಬ ದಿವಸ ಆಗಿತ್ತು ಕಬಾಬ್ ರೆಸಿಪಿನ ಅಪ್ಲೋಡ್ ಮಾಡಿ. ಆ್ಯಂಡ್ ಪದೇ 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 ನಾನು ಯಾವಾಗ ಕಬಾಬ್ ಕಬಾಬ್ನ ತಿನ್ನೋದನ್ನ ವೀಡಿಯೋ ಮಾಡಿದಾಗಲೆಲ್ಲ ಅಕ್ಕ ರೆಸಿಪಿನ ಶೇರ್ ಮಾಡಿ ಅಂತ ಕೇಳ್ತಿರ್ತೀರ ಕೆಲವೊಬ್ಬರು. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮಾಡುವಂತಹ ಕಬಾಬ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ನಾನು ಫ್ರೈ ಅಥವಾ ಸಾರು ಏನು ಮಾಡ್ತೀನೋ ಗೊತ್ತಿಲ್ಲ, ಇವೆರಡರಲ್ಲಿ ಈ ಎರಡು ರೆಸಿಪಿನೂ ಕೂಡ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೋಪ್ಸು ನಿಮಗೆ ಖಂಡಿತ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ. ತಡ ಮಾಡದೆ ಬನ್ನಿ ಶುರು ಮಾಡೋಣ. ಫಸ್ಟ್ ಈಗ
ನಾನು ಮಾಡಬೇಕಾಗಿರೋದು ಇದನ್ನೆಲ್ಲ ಮಧ್ಯಾಹ್ನ ಮಾಡಿರೋದು ಅದೆಲ್ಲ ಕೂಡ ತೊಳೆಯೋಕ್ಕೆ ಹಾಕೋದಾದರೆ ಹಾಕ್ಬಿಟ್ಟು ನೆಕ್ಸ್ಟು ನಾನೀಗ ಎಲ್ಲ ಅರೇಂಜ್ ಮಾಡ್ಕೊಬೇಕು. ಬನ್ನಿ.
ಈಸಿಯಾಗಿ ಕಬಾಬ್ ರೆಸಿಪಿ ಮಾಡೋದು ನೋಡೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಉಪ್ಪು, ಒಂದು ಮೊಟ್ಟೆ, ಕಲರು, ಮೈದಾ ಮತ್ತು ಕಾರ್ನ್ಫ್ಲೋರ್ ಇಷ್ಟೇ ಬೇಕಾಗಿರೋದು. ಕಾರ್ನ್ಫ್ಲೋರ್ ಒಂದು ಕಪ್ ತೊಗೊಂಡ್ರೆ ಮೈದಾ ಹಾಫ್ ಕಪ್ ತೊಗೋಬೇಕಾಗುತ್ತೆ. ಆ್ಯಂಡ್ ಚಿಕನ್ ನಮಗೆ ಎಷ್ಟು ಚಿಕನ್, ನಾನಿಲ್ಲಿ ಒನ್ ಕೆ ಜಿ ಚಿಕನ್ಗಾಗಷ್ಟು ಮಾಡ್ತಾಯಿದ್ದೀನಿ. ಜೊತೆಗೆ ಖಾರದ ಪುಡಿ ಹಾಕೋಬೇಕಾಯಿತು. ಆ್ಯಕ್ಚುಲಿ ನಾನು ಮರ್ತೋಗ್ಬಿಟ್ಟು ಹಾಕ್ಕೊಂಡಿಲ್ಲ, ಅದಾದಮೇಲೆ ನೆನಪು ಬಂತು, ಆಮೇಲೆ ಲಾಸ್ಟಲ್ಲಿ ಆ್ಯಡ್ ಮಾಡಿದ್ದೀನಿ. ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಆದಷ್ಟು ನಾವು ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಚಿಕನ್ ಒಳಗಡೆ ಎಲ್ಲ ಚೆನ್ನಾಗಿ ಹೋಗಿ ಮಸಾಲ ಸೇರುತ್ತೆ.
ಏನೋ ಮಿಸ್ಸಿಂಗು ಏನೋ ಮಿಸ್ಸಿಂಗ್ ಅಂತ ನೋಡ್ತಾ ಇದ್ದೀನಿ. ನೋಡಿದ್ರೆ ಖಾರ ಪುಡಿ, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕೊಬೇಕಷ್ಟೆ.
ಚಿಕನ್ ಸಾರು ಮಾಡೋಕ್ಕೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮ್ಯಾಟೊ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಶುಂಠಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಜೊತೆಗೆ ಪುಡಿಗಳೇನು ಹಾಕಬೇಕು ಅಂತಂದರೆ ಮನೆಯಲ್ಲೇ ಮಾಡಿರೋ ಧನಿಯಾ ಪುಡಿ, ಸ್ವಲ್ಪ ಖಾರದ ಪುಡಿ ಹಾಕೋಬೇಕು ಅಷ್ಟೇ, ಸಿಂಪಲ್ಲು. ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡು ಬಾಣಲಿಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬಂದಮೇಲೆ ನೀವು ಅದನ್ನು ಮಿಕ್ಸಿಗೆ ಸೇರಿಸ್ಕೊಂಡು ಖಾರದ ಪುಡಿ ಮತ್ತು ಧನಿಯಾ ಪುಡಿನ ಹಾಕ್ಕೊಂಡು ನೀವು ಎಷ್ಟು ಫೈನಾಗಿ ರುಬ್ತೀರೋ ಅಷ್ಟೇ ಚೆನ್ನಾಗಿರುತ್ತೆ. ಜೊತೆಗೆ ಕೊಬ್ಬರಿ ಹಾಕೋಬೇಕಾಗತ್ತೆ. ಕೊಬ್ಬರಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು ಫೈನಾಗಿ. ಎಷ್ಟು ಫೈನ್ ಆಗುತ್ತೋ ಅಷ್ಟು ಫೈನ್ ರುಬ್ಬಿದ್ರೆ ಸಾರು ಅಷ್ಟೇ ಟೇಸ್ಟಿಯಾಗಿರುತ್ತೆ ನಿಮಗೆ.
ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಚಿಕನ್ನ ಸೇರಿಸ್ಕೊಂಡು ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಚೆನ್ನಾಗಿ ಚಿಕನ್ ಸ್ವಲ್ಪ ಸ್ಟೀಮ್ ಆಗೋ ತನಕ ಮಾ ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ಉಪ್ಪು ಹಾಕೊಂಡ್ರು ನಡೆಯುತ್ತೆ. ಆ್ಯಂಡ್ ರುಬ್ಬಿರೋಂಥ ಮಸಾಲಾನ ಅದ್ರೊಳಗಡೆ ಸೇರಿಸ್ಕೊಂಡು ಜಾರ್ ತೊಳೆಯೋಕ್ಕೆ ಎಷ್ಟು ನೀರು ಬಳಸ್ತೀವೋ ಅಷ್ಟು ಮಾತ್ರ ನಾನು ಸೇರಿಸ್ಕೊತಾ ಇದ್ದೀನಿ. ನಿಮ್ಗೇನಾದರೂ ಸಾರು ತೆಳ್ಳಗೆ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ನೀರನ್ನು ಸೇರಿಸ್ಕೋಬೋದು. ನೀರು ಟೋಟಲಿ ನಿಮ್ಮ ಚಾಯ್ಸ್ ಆಗುತ್ತೆ. ನಿಮಗೆ ತೆಳ್ಳಗೆ ಬೇಕಾ ಅಥವಾ ಗಟ್ಟಿಗೆ ಬೇಕಾ ಅನ್ನೋದು ನಿಮಗೆ ಹೇಗೆ ಇಷ್ಟನೋ ಆ ರೀತಿ ಮಾಡ್ಕೋಬೋದು ಅಷ್ಟೇ. ರೈಸ್ಗೆ, ಮುದ್ದೆಗೆ ಮತ್ತು ಚಪಾತಿ, ದೋಸೆ ಎಲ್ಲದಕ್ಕೂ ತಿನ್ಬೋದು. ಟೋಟಲಿ your choice, ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೋ ಆ ಥರ ತಿನ್ಬೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಬೇಯೋದಿದೆಯಲ್ಲ, ಈ ಪ್ರೊಸೀಜರ್ಗೆ ವೆಯ್ಟ್ ಮಾಡೋದೇ ಸ್ವಲ್ಪ ಪೇಷನ್ಸಿಂದ ವೆಯ್ಟ್ ಮಾಡಬೇಕಾಗತ್ತೆ. ಸಿಮ್ಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಏನಾದರೂ ಚಿಕನ್ ಮಸಾಲ ಇದ್ದರೆ ಅದು ಸ್ವಲ್ಪ ಸೇರಿಸ್ಕೊಳ್ಳಿ, ಸ್ವಲ್ಪ ಚಿಕನ್ ಫ್ರೈ ರೀತಿನೂ ಅಂತ ಅನ್ಸುತ್ತೆ ನಮಗೆ, ಚೆನ್ನಾಗಿರತ್ತೆ ಇದು ಒಂಥರ ಡಿಫ್ರೆಂಟಾಗಿ ಟೇಸ್ಟು. ಚೆನ್ನಾಗಿ ಕಲಿಸ್ಕೊಂಡು ಉಪ್ಪು ಖಾರ ಎಲ್ಲ ಇವಾಗಲೇ ಚೆಕ್ ಮಾಡಿಕೊಂಡು ಒಂದು ತಟ್ಟೆ ಮುಚ್ಚಿಬಿಟ್ಟು ಬಿಟ್ಬಿಟ್ರೆ ಆಯಿತು. ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದ್ರೂ ten to twenty minutes sure ಆಗುತ್ತೆ ಇದು. ಚೆನ್ನಾಗಿ ಫುಲ್ಲು ಬೆಂದು ಫ್ರೈ ಆಗೋಕ್ಕೆ ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಬೇಕಾಗುತ್ತೆ. ಆ್ಯಂಡ್ ಫೈನಲ್ ರಿಸಲ್ಟ್ ಹೀಗಿರುತ್ತೆ. ನಾನು ಶೂಟ್ ಮಾಡೋದು ಮರ್ತ್ಬಿಟ್ಟೆ, ಆಲ್ರೆಡಿ ತಿಂದ್ಬಿಟ್ಟಿದ್ವಿ. ಆ್ಯಂಡ್ ಲಾಸ್ಟಲ್ಲಿ ನಾನು ಶೂಟ್ ಮಾಡಿಕೊಂಡೆ. ಲಾಸ್ಟಲ್ಲಿ ಬೇಕು ಅಂತಂದರೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಡೆಲಿಷಿಯಸ್ ಆಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಓಕೆನಾ?
ಇವತ್ತೊಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ನಮ್ಮ ಮಮ್ಮಿಯವ್ರ ಮನೆಗೆ ಬಂದಿದ್ದೆ. ಕೆಲಸನೇ ಮಾಡಿಲ್ಲ, ಬಂದಿದ್ದ ಕೆಲಸ ಸ್ಟೀಮ್ ಆಗೋಕ್ಕೆ ಅಂತ ಅಲಾರಾಮ್ ಇಟ್ಟಿದ್ದೆ. ಹಾಗಾಗಿ ಸರಿ ಬನ್ನಿ, ಬಿರಿಯಾನಿ ಹೆಂಗೆ ಬಂದಿದೆ ಅಂತ ನೋಡಿಸ್ತೀನಿ ನಿಮಗೂ. ನಾನು ಬಂದು ಇವಾಗ ಐದು ಗಂಟೆ ಆಗಿದೆ ಕರೆಕ್ಟಾಗಿ ಟೈಮು. ಊಟ ಆಗಿಲ್ಲ ಅಂತ ಹೇಳ್ತಾವಳು ನಮ್ಮ ರಶ್ಮಿ. ಅಕ್ಕ ಹೇಳ್ತೀನಿ ರೀ ಅವಳ ಸ್ಟೋರಿ. ಸಕ್ಕತ್ತಾಗಿ ಬಂದಿದೆ ಬಿರಿಯಾನಿ ಮಾತ್ರ, ಪರ್ಫೆಕ್ಟ್. ಆ ಥರ ಎಲ್ಲ ನಿಂತ್ಕೊಂಡಿರ್ಬೇಕು ಅಕ್ಕಿ ಎಲ್ಲ ಹಿಂಗೆ ಬೆಂಡಾಗಿದೆಯಲ್ಲ, ಆ ಥರ ಆಗಿದ್ರೆ ಪರ್ಫೆಕ್ಟಾಗಿ ಆಗಿದೆ ಬಿರಿಯಾನಿ ಅಂತ.
ಸರಿ ಆಯಿತು.
ವಾ ನೋಡಿ, ಜ್ಯೂಸಿಯಾಗಿ ಸಕ್ಕತ್ತಾಗಿರುತ್ತೆ. ಹ್ಞೂ ಅಷ್ಟೇ ತಿನ್ನೋದೇ.
ಕಬಾಬ್ ಹಾಕು, ಬೇಗ ತಿನ್ನೋಣ.
ನೋಡಿದ್ರಲ್ಲ ಹೆಂಗ್ ಕೆಲಸ ಹೇಳ್ತಾಳೆ ನೋಡಿದ್ರ. ಅಕ್ಕ ಬಂದಿದ್ದಾಳೆ ಅಂತ ಅಕ್ಕಂಗ್ ಮಾಡಿಕ್ಕಲ್ಲ ಅವಳು. ಅಕ್ಕ ನಿನ್ಗೆ ಯಾಕೋ ನಂಗೆ ನಿನ್ನ ಕೈ ರುಚಿ ಮಿಸ್ ಮಾಡ್ಕೊತಾ ಇದ್ದೀನಿ ಅಕ್ಕ, ಒಂಚೂರು ಬಿರಿಯಾನಿ ಮಾಡುವಂತೆ ಬತ್ತೀಯಾ ಅಂತ.
ನಿನ್ನ ಕೈ ರುಚಿ ಮಿಸ್ ಮಾಡ್ಕೊತಾ ಇರೋದು.
ನಾನು ಕರುಳು ಕಿತ್ತಿ ಬಂದ್ಬಿಡ್ಬೇಕು ಅನ್ನೋ ಥರ ಹೇಳ್ತಾ ಇದ್ದಾಳೆ ಅವಳು. ಆದರೆ ನಮಗೆ ಅವ್ರ ಅಕ್ಕ ಅಲ್ವಾ, ನಮಗೆ ಗೊತ್ತು ಅವಳ ಬುದ್ಧಿ ಏನು ಅಂತ ಹೇಳ್ಬಿಟ್ಟು. ಆ ಥರ ಓವರ್ ಆ್ಯಕ್ಟಿಂಗ್ ಎಲ್ಲ ಏನು ಆಡಬೇಡ. ನಾನು ಬರ್ತಾ ಇರೋದು ಬೇರೆ ಕೆಲ್ಸಕ್ಕೆ, ನಂಗೆ ಕೆಲಸ ಇದೆ, ಸ್ವಲ್ಪ ವೀಡಿಯೋಸ್ ಮಾಡಬೇಕು, ಹಾಗಾಗಿ ಬಂದಿದ್ದೆ. ನೋಡಿದ್ರೆ ಇವಳು ಈ ಕೆಲಸ ಮಾಡಿಸ್ತಾ ಇದ್ದಾಳೆ ನನ್ನ ಕೈಯಲ್ಲಿ. ಇವಾಗ ಫೈನಲಿ ಬಿರಿಯಾನಿ ತಿಂತೀನಿ, ಮಾಡಿದ್ದೆ ಉಂಟಂತೆ ನೋಡಿದ್ರ ಗೈಸ್ ಏನು ಹೇಳ್ತಾಳೆ ಅಂತ ಅಂದ್ಬಿಟ್ಟು.
ಅದಕ್ಕೆ ನೀನೇನ್ ತಿನ್ನೋದೇ ಇಲ್ಲ. ತಿನ್ಬೇಡ ಇವಾಗ ನೀನು. ತಿನ್ಬಾರ್ದು ಇವಾಗ ನೀನು.
ಹಂಗಾಗೈತಾ, ತಿನ್ಬೇಕು. ಆ್ಯಂಡ್ ಇನ್ನೊಂದು ಅಪ್ಡೇಟು, ಚೈನ್ ಬಂದ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದ್ಲು. ಏನಕ್ಕೆ ಅಂತಂದರೆ ಅದು ಸ್ವಲ್ಪ ಒತ್ತುತ್ತಿತ್ತಂತೆ, ಕತ್ತೆಲ್ಲ ಎಳಿತಿತ್ತಲ್ಲ, ಹಾಂ ಎಳಿತಾ ಇದ್ದಿದ್ದಕ್ಕೆ ಕೊಯ್ತಾ ಇತ್ತಂತೆ, ಕೆಂಪಗಾಗ್ಬಿಟ್ಟಿತ್ತು ಅಂದ್ಬಿಟ್ಟು ನಮ್ಮ ಮಮ್ಮಿ ಕಾಸು ಕೊಟ್ಟು ತೆಗ್ಸ್ಕೊಟ್ಟಿದ್ದಾರೆ ಅಂದ್ಬಿಟ್ಟು ನಮ್ಮ ಮಮ್ಮಿ ಹತ್ರ ಹೇಳೇ ಇಲ್ಲ ಅವಳು.
ಹ್ಮ್.
ಏನಂತ ಗಾಯ ಆಗ್ತೈತೆ, ನಂಗೆ ನೋದಾಯ್ತೆ, ಇರಿಟೇಟ್ ಆಗ್ತೈತೆ ಅಂತ. ಏನಕ್ಕೆ ಹೇಳಿಲ್ಲ ಅಂತಂದರೆ ಏನೇ ರೀಸನು,
ಅದೇ
ಪಾಪ ಇವಾಗ ತಾನೇ ಹೊಸದು ಕೊಡ್ಸೋರೆ, ಇನ್ನೇನು ಹೇಳೋದು ಅಂತ ಹಾಗೆ
ಬೇಜಾರ ಮಾಡ್ಕೊಂತೈತೆ ಅಂತ ಹೇಳಿಲ್ಲ.
ಹೇಳ್ದಿರ ತಡ್ಕೊಂಡಿದ್ಲಂತೆ. ಪಾಪ ಎಷ್ಟು ಒಳ್ಳೆ ಮನಸ್ಸಿರಬೇಡ ಮಗುದು.
ಹಿಂಗೆ ಕಬಾಬ್ ಆಗಾಕ ಹೊಟ್ಟೆ ಸಿಕ್ಕಿರಕ್ ಅದಲ್ಲ.
ಏ ಇಕ್ಕಿದ್ದೀನಿ ಇಕ್ಕಿದ್ದೀನಿ ಅಲ್ಲೋಡಲ್ಲಿ. ಇವಾಗ ಎಷ್ಟು ತಿಂತೀಯ ಅಂತ ನೋಡ್ತೀನಿ.
ಹ್ಮ್.
ಓಕೆ ಗೈಸ್, ಮತ್ತೆ ಬಿರಿಯಾನಿ ತಿನ್ನೋವಾಗ ಸಿಗ್ತೇನೆ.
ಬಾರ್ಸೋದು.
ಸಕ್ಕದಾಗಿ ಬಂದಿದೆ ಬಿರಿಯಾನಿ ಮಾತ್ರ. ಹೆಂಗೈತೆ?
ಇರು, ತಿಂತೀನಿ ಒಂದು ನಿಮಿಷ.
ಸಖತ್ತಾ? ಮಾತಾಡಲ್ಲ ಇಂಥದಕ್ಕೆಲ್ಲ. ಚೆನ್ನಾಗಿಲ್ಲ ಅಂದಿದ್ರೆ ಎಷ್ಟು ಮಾತಾಡಿರ್ತಾ ಇದ್ಲು.
ಚೆನ್ನಾಗಿ.
ಚೆನ್ನಾಯ್ತಾ? ಇರೋ ಹಂಗೆ ಇಕ್ಕೋ. ಆ್ಯಂಡ್ ವೀಡಿಯೋನ ನೋಡ್ಕೊಂಬಂದ್ರಿ ಅನ್ಕೋತೀನಿ. ಇದು ಸ್ವಲ್ಪ ವಿ ಹಳೆ ವೀಡಿಯೋ, ಒಂದು ಟೂ ತ್ರೀ ವೀಕ್ಸ್ ಆಗಿರ್ಬೋದು. ಬಟ್ ಆದರೆ ನಾನು ಆ ವೀಡಿಯೋ ಇರೋದನ್ನೇ ನೆನಪೇ ಇಲ್ಲ ನನಗೆ, ನೋಡೇ ಇಲ್ಲ. ದಿಢೀರಂತ ನೋಡಿದೆ, ಸರಿ ಅಪ್ಡೇಟ್ ಮಾಡಿಬಿಡೋಣ ಅಂತ ಹೇಳಿ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ವಿಡಿಯೋದಲ್ಲಿ ಒಂದು ಮೇಜರ್ ಕ್ವೆಶನ್, ನಾನು ಯೂಟ್ಯೂಬ್ ಸ್ಟಾರ್ಟ್ ಯಾವುದೋ ಕಾಲ್ ಬಂತು, ಒಂದು ಸೆಕೆಂಡ್. ಯಾವಾಗಲೂ ನನ್ನ ಕೇಳೋದು ಒಂದೇ ಕ್ವೆಶನು, ಏನಂತ ಅಂತಂದರೆ ನಿಮ್ಮಮ್ಮ ಏನು ಕೆಲಸ ಮಾಡ್ತಾರೆ, ಹೇಗೆ ನಿಮ್ಮ ಮೂರು ಜನನ ಮೇಂಟೈನ್ ಮಾಡ್ತಾರೆ, ಓದಿಸಿದ್ದಾರೆ, ಮೇಕಪ್ ಕಲಿಸಿದ್ದಾರೆ, ಎಲ್ಲನೂ ಕೂಡ ಅಪ್ಡೇಟೆಡ್ ಆಗಿದೆ, ನಿಮ್ಗೆ ಏನು ಬೇಕೋ ತಗ್ಗಿಸ್ಕೊಡ್ತಾರೆ, ಬಟ್ಟೆ ಏನೇ ಏನೇ ಪ್ರತಿಯೊಂದನ್ನು ಆಗಲಿ ಹೇಗೆ ಮೇಂಟೈನ್ ಮಾಡ್ತಾರೆ ಅನ್ನೋದೇ ಒಂದು ದೊಡ್ಡ ಕ್ವೆಶನ್ ಮಾರ್ಕ್ ಆಗಿಬಿಟ್ಟಿದೆ. ಏನು ಹೇಳೋದ ಬೇಡ ಹೇಳೋದ ಬೇಡ ಹೇಳ ಅಂದರೆ ನಾಚಿಕೆ ಥರ ಏನೂ ಇಲ್ಲ, ಖಂಡಿತವಾಗ್ಲೂ ನನಗೆ ಝೀರೋ ಪರ್ಸೆಂಟ್ ಆ ಥರ ಎಲ್ಲ ನಂಗೆ ಇನ್ನೂ ಹೆಮ್ಮೆ ಇದೆ. ನಾವು ಅದರಿಂದ ಬದುಕಿದ್ದೀವಿ, ನಾವು ಯಾರ ಹತ್ರನೂ ಹೋಗಲಿಲ್ಲ. ನಮ್ಮ ಮಮ್ಮಿ ನಮ್ಮನ್ನು ಅಷ್ಟು ಕಷ್ಟಪಟ್ಟು ಸಾಕಿದ್ದಾರೆ ಅನ್ನೋದು ಧೈರ್ಯ ಇದೆ, ನಂಗೆ ಸಂತೋಷ ಇದೆ. ಅದರಲ್ಲಿ ನಾವು ಕೂಡ ಅದರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿ ನಾವು ಎಲ್ಲ ಕೆಲಸನೂ ಕೂಡ ಮಾಡಿದ್ದೀವಿ. ಹಾಗಾಗಿನೇ ನಾವು ಇಷ್ಟು ಚೆನ್ನಾಗೆಲ್ಲ ಅಡುಗೆ ಮಾಡೋದು, ಏನೇ ಪ್ರತಿಯೊಂದು ಕೆಲಸನೂ ಕೂಡ ನಾವು ಅದರಿಂದನೇ ಕಲ್ತಿದ್ದಿದ್ದು. ಇಲ್ಲಾಂದರೆ ಖಂಡಿತವಾಗ್ಲೂ ನಾವು ಸುತ್ತ ಸೋಂಬೇರಿಗಳಾಗಿರ್ತಿದ್ವಿ. ಏನೂ ಕೆಲಸ ಮಾಡದೆ ಮಲ್ಕೊಂಡು ಫೋನ್ ನೋಡೋದು ಒಂದು ಕಲ್ತ್ಕೊಳ್ತಿದ್ವಿ ಅಷ್ಟೇನೆ. ಬಟ್ ಆದರೆ ಕೆಲಸ ಮಾಡೋದು ಪ್ರತಿಯೊಂದೂ ಎಲ್ಲನೂ ಕೂಡ ನಾವು ಮೇಂಟೈನ್ ಮಾಡ್ಕೊಡೋದು ಕಲ್ತಿದ್ದು ಅದು ನಮ್ಮಮ್ಮಿಂದ ನಮ್ಮಮ್ಮಿಂದ ನಮ್ಮಮ್ಮಿಂದನೇ.
ಏನು ಮಾಡ್ತಿದ್ದಾರೆ ಅಂತ ಕೇಳೋದು ಬಂದು ಈಗ ಆಲ್ರೆಡಿ ನನ್ನ ಚಾನೆಲ್ನ ಮತ್ತು ದೀಪು ಚಾನೆಲ್ನ ಫಾಲೋ ಮಾಡೋರಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ದೀಪು ಯಾರು ಅಂತಂದರೆ ನನ್ನ ತಂಗಿ, ಓಕೆನಾ? ಗೊತ್ತಿಲ್ದಿರೋರ್ಗೆ ಹೇಳ್ತಿದ್ದೀನಿ. ನನ್ನ ತಂಗಿ, ನಾವು ಮೂರು ಜನ ಹೆಣ್ಮಕ್ಳು, ಆರು ಜನ ಅಲ್ಲ, ಮೂರು ಜನ ಹೆಣ್ಮಕ್ಳು ನಾವು. ನಾನು ಮೊದಲನೇವಳು, ದೀಪು ಎರಡನೇವಳು, ದೀಪ್ತಿ ಅವಳ ಹೆಸರು, ದೀಪ್ತಿ ಎರಡನೇವಳು, ಮತ್ತು ರಶ್ಮಿ ಬಂದ್ಬಿಟ್ಟು ಮೂರನೇವಳು. ನಾವು ದೀಪು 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 ಅಂದು ಅಂದು ನಮಗೆ ದೀಪ್ತಿ ಅನ್ನೋದು ಬಾಯಲ್ಲಿ ಬರೋದೇ ಇಲ್ಲ. ಮತ್ತೆ ಕಾಲ್ ಬಂತು, ಆಲ್ಮೋಸ್ಟ್ ಒಂದು ಅರ್ಧ ಗಂಟೆ ಆಯಿತು ಫೋನಲ್ಲಿ. ಫೋನ್ ಬಂತು, ಮತ್ತು ಕೊರಿಯರ್ ಬಂತು. ಹೋಗಿ ಕೊರಿಯರ್ ಪಿಕ್ ಮಾಡಿಕೊಂಡು ಹೇಮಂತ್ರ ಜೊತೆ ಫೋನಲ್ಲಿ ಮಾತಾಡಿಕೊಂಡು ಮತ್ತೆ ಈಗ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಿಂಗೆ ಮಾಡಿನೇ ನನ್ನ ವೀಡಿಯೋಸ್ ಎಲ್ಲ ಏಟಾಗ್ಬಿಡುತ್ತೆ, ಮಾತು ಜಾಸ್ತಿ, ಏನು ಮಾಡೋಕ್ಕಾಗಲ್ಲ. ಸರಿ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ್ಲಿಂದನೂ ನನ್ನ ಬಗ್ಗೆ ಸ್ವಲ್ಪ ಸ್ವಲ್ಪನೇ ಎಲ್ಲರಿಗೂ ಗೊತ್ತಾಗ್ತಾನೇ ಒಂದೇ ಕ್ವೆಶನ್ ಕೇಳೋಕೆ ಬಂದಿದ್ದು, ನಿಮ್ಮ ಮಮ್ಮಿ ಏನು ಕೆಲಸ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಇದೆಲ್ಲ ಹೇಗೆ ಮೇಂಟೈನ್ ಮಾಡ್ತಾರೆ ಅಂತಂದ್ಬಿಟ್ಟು. ನನ್ನ ಮತ್ತು ದೀಪು ಚಾನಲ್ನ ಫಾಲೋ ಮಾಡೋರಿಗೆ ಒಂದು ಐಡಿಯಾ ಇರುತ್ತೆ, ಗೊತ್ತಿರುತ್ತೆ, ಆಲ್ರೆಡಿ ಗೊತ್ತಾಗಿರುತ್ತೆ ಕೆಲವೊಬ್ಬರಿಗೆ. ಆ್ಯಂಡ್ ಈಗ ನನ್ನ ಚಾನಲಲ್ಲಿ ತುಂಬ ಜನ ಇದ್ದಾರೆ, ಅವ್ರಿಗೂ ಪಾಪ ಹೇಳಬೇಕಲ್ವ ಏನು ನಡೀತಿದೆ ಏನು ಆಗ್ತಿದೆ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ಹೇಳೋಣ ಅಂಥೇಳಿ ನಮ್ಮ ಮಮ್ಮಿ ಏನು ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು, ನಮ್ಮ ಮಮ್ಮಿ ಸಿಂಗಲ್ ಪೇರೆಂಟಾಗಿ ಆಲ್ಮೋಸ್ಟ್ ನಮ್ಮ ಡ್ಯಾಡಿ ತೀರ್ಕೊಂಡು ಟೂ ತೌಸಂಡ್ ಟ್ವೆಲ್ಲಲ್ಲಿ ನಮ್ಮ ಡ್ಯಾಡಿ ತೀರ್ಕೊಂಡಿದ್ದು. ಅದಕ್ಕಿಂತ ಮುಂಚೆಯಿಂದನೂ, ಅಂದರೆ ನಮ್ಮ ಡ್ಯಾಡಿ ಇದ್ದಾಗಲಿಂದನೂ ನಾವೊಂದು ನಮ್ಮ ರಶ್ಮಿ ಸ್ಕೂಲ್ಗೆ ಸೇರಿರಲಿಲ್ಲ, ಆವಾಗಲಿಂದನೂ ಕೂಡ ನಾವು ಹೋಟೆಲ್ ಹೋಟೆಲ್ ಮಾಡ್ತಾಯಿದ್ವಿ. ನಮ್ಮ ಮಮ್ಮಿ ಆಮೇಲೆ ನಮ್ಮ ಮಮ್ಮಿ ಕಂಟಿನ್ಯೂ ಮಾಡಿದ್ದು ನಮ್ಮ ಡ್ಯಾಡಿ ತೀರ್ಕೊಂಡ್ಮೇಲೆ. ನಮ್ಮ ಡ್ಯಾಡಿ ಇದ್ದಾಗಲಿಂದನೂ ಅವರಿಬ್ಬರು ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ಬಂದ್ಬಿಟ್ಟು ಚಿಲ್ಲರೆ ಅಂಗಡಿ ಬರುತ್ತಲ್ಲ, ಮಾಮೂಲಿ ತಿಂಡಿ ಅಂಗಡಿ ಸ್ಟಾರ್ಟ್ ಮಾಡಿದ್ವಿ. ಚೆನ್ನಾಗೇ ವರ್ಕೌಟ್ ಆಗ್ತಿತ್ತು. ಬಟ್ ಆದರೆ ನೋಡೋಣ ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಪಾನಿಪುರಿ ಅಂತೆ ಎಲ್ಲನೂ ನಮ್ಮ ಡ್ಯಾಡಿ ಎಲ್ಲ ಥರನೂ ಮಾಡಿಬಿಟ್ರು, ಅದು ಬೇರೆ ಪ್ರಶ್ನೆ. ಅದಾದಮೇಲೆ ನಮ್ಮ ಡ್ಯಾಡಿಗೆ ಚೆನ್ನಾಗಿ ಲಕ್ಕಿತ್ತು, ಓಕೆನಾ? ಆ ಲಕ್ಕು ತುಂಬ ಚೆನ್ನಾಗಿದೆ ನಮ್ಮ ಡ್ಯಾಡಿಗೆ. ಬಟ್ ಆದರೆ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋ ರೀತಿ ಚೆನ್ನಾಗಿರಲಿಲ್ಲ ಅಷ್ಟೇ. ಬಟ್ ಆದರೆ ನಮ್ಮ ಮಮ್ಮಿ ಅದನ್ನು ತುಂಬ ಸ್ಮಾರ್ಟಾಗಿ ಯುಟಿಲೈಸ್ ಮಾಡಿಕೊಂಡ್ರು. ಇರಲಿ, ಅದು ಆ ಕಡೆ ತುಂಬ ಪರ್ಸ್ನಲ್ಗೆ ಹೋಗ್ಬಿಡುತ್ತೆ ಇಷ್ಟು ವಿಷಯ, ಓಕೆನಾ? ಅಂಗಡಿ ಇಟ್ಕೊಂಡಿದ್ವಿ. ಅದಾದಮೇಲೆ ನಮ್ಮ ಡ್ಯಾಡಿ ಇದ್ದಾಗಲೇ ನಾವು ದೋಸೆ, ಇಡ್ಲಿ ಏನಾದರೂ ಒಂದು ರೈಸ್ ಬಾತ್ ಇರ್ತಿತ್ತು. ಇದು ನಮ್ಮ ರುಟೀನ್. ಡೈಲಿ ಬೆಳಗ್ಗೆ ಎದ್ದೇಳು, ಹೋಟೆಲ್ ಮಾಡು, ತಿರುಗಿ ಮಧ್ಯಾಹ್ನ ಊಟ ಇರಲಿಲ್ಲ. ಊಟ ಒಂದು ಸ್ವಲ್ಪ ದಿವಸ ಇಡ್ತಿದ್ರು, ಬಟ್ ಆದರೆ ಅದು ತುಂಬ ಸ್ಟ್ರೆಸ್ ಫೀಲಿಂಗ್ ಬರ್ತಿತ್ತು. ಹಾಗಾಗಿ ಮಧ್ಯಾಹ್ನ ಊಟ ಸ್ಟಾಪ್ ಮಾಡಿಬಿಡ್ತಿರು ಮಾಡಿಬಿಟ್ರು. ಅದಾದಮೇಲೆ ರಾತ್ರಿ ಮಾತ್ರ. ನಮ್ಮ ಡ್ಯಾಡಿ ಇದ್ದಾಗ ತುಂಬ ಚೆನ್ನಾಗಿ ಮೇಂಟೈನ್ ಮಾಡೋಕ್ಕೆ ಈಸಿ ಆಗ್ತಿತ್ತು ನಮ್ಮ ಮಮ್ಮಿಗೆ. ಯಾಕಂತಂದರೆ ಆಚೆ ಈಚೆ ಹೋಗಿ ತರೋದು, ರೇಷನ್ ಎಲ್ಲ ತರೋದೆಲ್ಲ ನಮ್ಮ ಡ್ಯಾಡಿ ನೋಡ್ಕೋತಿದ್ರು, ಮನೇಲಿ ಮಾತ್ರ ನಮ್ಮ ಮಮ್ಮಿ ನೋಡ್ಕೋತಿದ್ರು.
ಅದೊಂಥರ ಮೇಂಟೆನೆನ್ಸ್ ಚೆನ್ನಾಗಿತ್ತು, ಈಸಿಯಾಗಿ ಅನ್ನಿಸ್ತಿತ್ತು. ಟೂ ತೌಸಂಡ್ ಟ್ವೆಲ್ಲಲ್ಲಿ ನಮ್ಮ ಎಲ್ಲರ ಬ್ಯಾಡ್ ಟೈಮಲ್ಲಿ ನಮ್ಮ ಡ್ಯಾಡಿ ಹಿಂಗಾದರು. ಆದಾಗಂತೂ ನಾವು ನಾವು ಸಫರ್ ಮಾಡಿರೋ ರೀತಿ ಸೀರಿಯಸ್ಲಿ ಆ ತಂದೆ ಇಲ್ದಿರೋರಿಗೆ ಮಾತ್ರ ಆ ನೋವು ಏನು, ಆ ಕಷ್ಟ ಏನು, ಆ ಫೀಲಿಂಗ್ ಏನು, ಆ ತಾಯಿ ಒಬ್ಬರೇ ಕಷ್ಟ ಪಡಬೇಕಾದ್ರೆ ಅದು ನೋಡೋದಿದೆಯಲ್ಲ, ಅದನ್ನು ನಿಜವಾಗ್ಲೂ ಕಣ್ಣಲ್ಲಂತೂ ನೋಡೋಕ್ಕಾಗಲ್ಲ. ಅದು ಇವಾಗ ಫೀಲ್ ಮಾಡಿದ್ರೆ ನಾವು ಹೆಂಗೆ ಕ್ರಾಸ್ ಮಾಡಿದ್ರಿ ಅದೆಲ್ಲ, ಅದೆಲ್ಲ ಇವತ್ತು ನಾವು ಎಷ್ಟು ಚೆನ್ನಾಗಿದ್ದೀರಿ, ಅದೆಲ್ಲ ಎಷ್ಟು ಕಷ್ಟ ಅಂತ ಅನ್ನಿಸ್ಬಿಡುತ್ತೆ. ಆ ಥರ ಎಲ್ಲ ಅದು ಹೇಳೋಕ್ಕೆ ಆಗಲ್ಲ ಆ ಕಷ್ಟನ, ಆ ಥರ ಕಷ್ಟ ಇತ್ತು ಅದು. ಕಾಸು ದುಡ್ಡು ಬ ಆ್ಯಂಡ್ ಪ್ಲಸ್ ಏನು ಅಂತಂದರೆ ನಮಗೆ ರೆಂಟು ಕೂಡ ಬರ್ತಿತ್ತು. ನಮ್ಮ ಲಿಂಗರಾಜ್ಪುರದಲ್ಲಿ ನಮ್ಮ ಡ್ಯಾಡಿಯವ್ರ ಊರಲ್ಲಿ ನಮಗೆ ಮನೆಗಳಿದ್ದಾವೆ. ಎಷ್ಟು ಅದು ಇದು ಎಲ್ಲ ಬೇಡ, ಅದು ತುಂಬ ಪರ್ಸ್ನಲ್ ಆಗಿಬಿಡೋದು. ಒಟ್ಟಲ್ಲಿ ಮನೆಗಳಿದೆ. ನಮ್ಮ ಮಮ್ಮಿ ಬಂದುಬಿಟ್ಟು ಟೂ ತೌಸಂಡ್ ಟ್ವೆಲ್ಲಿಂದ ಹೋಟೆಲ್ ಮಾಡೋದಾ ಬೇಡವಾ, ಹೋಟೆಲ್ ಮಾಡೋದಾ ಬೇಡ ಅಂತ ಯೋಚನೆ ಮಾಡಬೇಕಾದ್ರೆ ನಮಗೆ ಸ್ಟ್ರಾಂಗ್ ಪಾಯಿಂಟ್ ಇದ್ದಿದ್ದು ಎಸ್ ಮಾಡಲೇಬೇಕು. ಯಾಕಂತಂದರೆ ಮಕ್ಕಳನ್ನ ಓದಿಸ್ಬೇಕು. ಮ ಒಂದು ಟೈಮಲ್ಲಿ ಸೀರಿಯಸ್ಸಾಗಿ ಈ ಜನ ಇದ್ದಾರಲ್ಲ, ನಮ್ಮ ನೆಗೆಟಿವ್ ಪೀಪಲ್, ನಮ್ಮ ಸುತ್ತೂರ ಟೂ ತೌಸಂಡ್ ಟ್ವೆಲಲ್ಲಿ ನಮ್ಮ ಸುತ್ತೂನು ನಮಗೆಲ್ಲ ನೆಗೆಟಿವ್ ಪೀಪಲ್ಲೇ ಇದ್ದಿದ್ದು, ಓಕೆನಾ. ಎಲ್ಲರೂ ನಮ್ಮ ಮಮ್ಮಿ ಕಾಲನ್ನ ಎತ್ತಿ ಹಿಂಗೆ ಎಳಿತಿದ್ರು, ಹಿಂಗೆ ಆಟ ಆಡಿಸ್ತಿದ್ರು ನಮ್ಮ ಮಮ್ಮಿನ, ಏನಮ್ಮ ಅಂತೇಳ್ಬಿಟ್ಟು ಎಷ್ಟು ಚೆನ್ನಾಗಿ ಆಟಾಡಿಸ್ತಿದ್ರು. ಇವತ್ತು ಅದೇ ಥರ ಬಂದು ಇವತ್ತು ಹೇಳಿದ್ದಿದ್ರೆ ಮಾತ್ರ ಅವ್ರಿಗಂತೂ ಸರಿಯಾಗಿ ಮಾಡ್ತಿದ್ವಿ ನಾವು. ಬಟ್ ಅವಾಗಿನ್ನೂ ನಾವು ಚಿಕ್ಕೋರು. ನಾನು ಎಕ್ಸಾಕ್ಟಾಗಿ ಏಯ್ತ್ ಸ್ಟ್ಯಾಂಡರ್ಡ್ ಪಾಸಾಗಿ ನೈನ್ತಿಗೆ ಹೋಗ್ತಿದ್ದೆ. ಅವಾಗೆಲ್ಲ ಏಯ್ತ್ ಸ್ಟ್ಯಾಂಡರ್ಡ್ ಅಂದರೆ ತಲೇಲಿ ಬುದ್ಧಿನೇ ಇಲ್ಲ ಬಿಡಿ, ಆ ಥರ ಇತ್ತು ನಮ್ಮ ಸಿಚುವೇಶನ್. ನಮ್ಮ ಮಮ್ಮಿನಂತೂ ಚೆನ್ನಾಗಿ ಎಲ್ಲರೂ ಕಾಲು ಎಳೀತಿದ್ರು, ಎಲ್ಲದಕ್ಕೂ ಅವಮಾನ ಮಾಡ್ತಿದ್ರು. ನಿಮ್ಮ ಮಕ್ಕಳನ್ನ ಓದಿಸ್ತೀಯ ನೀನು, ಓದ್ಸೋಕ್ಕಾಗತ್ತಾ ನಿನ್ನ ಕೈಯಲ್ಲಿ, ಯಾರ್ಯಾರು ಯಾರ್ಯಾರ ಜೊತೆ ಹೋಗ್ಬಿಡ್ತಾರೋ ನೋಡು, ಹಾಗೆ ಹೀಗೆ. ಒಂದಲ್ಲ ರೀ, ಒಂದು ಮಾತಂತೂ ಅಲ್ಲ. ನಂಗೆ ಇವಾಗ ಟೆಂಪರ್ ಎತ್ತಿದೆ ಅದೆಲ್ಲ ನೆನ್ಸ್ಕೊತಿದ್ರೆ ನನಗೆ ಸೀರಿಯಸ್ಸಾಗಿ ಅಷ್ಟು ಅಷ್ಟು ಚೀಪಾಗಿ ಅಷ್ಟು ಚೀಪಾಗಿ ಮಾತಾಡಿದ್ರು. ಏನೇನು ಬೇಕೋ ಎಲ್ಲ ಥರನೂ ಮಾತಾಡ್ಬಿಟ್ಟಿದ್ದಾರೆ ನಮ್ಮ ಕಡೆ ಇರೋ ಜನಗಳು. ಫುಲ್ಲು ನಮ್ಮ ಸುತ್ತ ಇರೋ ಜನಗಳು ಅಷ್ಟು ನೆಗೆಟಿವಿಟಿ ನಮ್ಮ ಮಮ್ಮಿಗೆ ಸ್ಪ್ರೆಡ್ ಮಾಡ್ತಿದ್ರು. ಆ್ಯಂಡ್ ನಮಗೆ ಹೋಲ್ಡ್ ಆನ್ ಆಗಿದ್ದು ನಮ್ಮ ತಾತ ಅಜ್ಜಿ ಎಷ್ಟು ಪಾಸಿಟಿವ್ ಆಗಿ ನಮ್ಮ ಮಮ್ಮಿಗೆ ಸಪೋರ್ಟ್ ಮಾಡಿದ್ರು ಅಂತ ಹೇಳಿದ್ರೆ ಸೀರಿಯಸ್ ಆಗಿ ಹೈಪಾಗಿ ಸಪೋರ್ಟ್ ಮಾಡಿದ್ರು. ತುಂಬ ಅಂದರೆ ಮೆಂಟಲಿನೂ ಕೂಡ ಅವ್ರು ಫಿಸಿಕಲಿ ನಮಗೇನು ಮಾಡಿಲ್ಲ ಅಂದರು, ಫಿಸಿಕಲಿ ದುಡ್ಡು ಕಾಸು ಏನೂ ಕೊಡದೆ ಹೋದ್ರೂ ಕೂಡ ನಮ್ಗೆ ಅಲ್ಲಿರೋಕ್ಕೆ ಜಾಗ ಕೊಟ್ಟು ನಮ್ಮ ಡ್ಯಾಡಿ ಹಾಗೋ ಹಿಂಗೋ ಮಾಡಿ ಮನೆ ಕಟ್ಟಿದ್ರು, ನಮ್ಗೆ ಅದೊಂದು ನೆಲೆ ಮಾಡಿಕೊಟ್ರು. ಹಂಗಾಗಿ ನಮ್ಮ ಡ್ಯಾಡಿಗೆ thanks ಹೇಳಬೇಕು. ಆ್ಯಂಡ್ ನಮ್ಮ ಮಮ್ಮಿ ಅದನ್ನು ತುಂಬ ಚೆನ್ನಾಗಿ ಕ್ಯಾರಿ ಫಾರ್ವರ್ಡ್ ಮಾಡಿದ್ರು. ಹೀಗೆ ಹೋಟ್ಲೆ ಮಾಡಿಕೊಂಡೇ ನಡೆದ್ಬಿಡ್ತು ನಮ್ಮ ಜೀವನ. ನಮ್ಮ ನಮ್ಮನ್ನೆಲ್ಲ ಓದಿಸಿದ್ರು, ಎಲ್ಲನೂ ಮಾಡಿದ್ರು. ನಮ್ಮದೊಂದು ಚೆನ್ನಾಗಿರ್ರಿ ನೀವು, ನಿಮ್ಮ ಕಾಸು ನೀವು ಸಂಪಾದನೆ ಮಾಡ್ಕೊಳ್ಳಿ ಅನ್ನೋ ರೇಂಜಿಗೆ ನಮ್ಮ ಮಮ್ಮಿ ತಂದು ನಿಲ್ಲಿಸಿದ್ದಾರೆ. ಅದಕ್ಕೆ ತುಂಬಾ ಹ್ಯಾಟ್ಸ್ ಆಫ್. ನಂಗೆ ತುಂಬಾ ಖುಷಿಯಾಗುತ್ತೆ. And thank you so much mummy. ನಾವು ಯಾವತ್ತು ಡೈರೆಕ್ಟಾಗಿ thank you ಅಂತೆಲ್ಲ ಹೇಳಲ್ಲ. ಆ್ಯಂಡ್ ನಮ್ಮ ಮಮ್ಮಿನ ತುಂಬ ಹೊಗಳ್ತೀವಿ, ಇಲ್ಲ ಅಂತ ಹೇಳಲ್ಲ. ಅಮ್ಮ ಹಂಗೆ ಮಾಡಿದ್ಯಮ್ಮ, ನೀನಾಗಿರೋದಕ್ಕೆ ಅಷ್ಟು ಮಾತ್ರ ಮಾಡಿದ್ಯಾ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತೀವಿ. ಬಟ್ ಆದರೆ ಡೈರೆಕ್ಟ್ thanks ಹಂಗೆ ಲವ್ you ಆ ಥರ ಎಲ್ಲ ಹೇಳಿಲ್ಲ. ಇಷ್ಟ ಹ್ಞೂ ಡೈರೆಕ್ಟಾಗಿ ಏನಿದ್ರು ನಾವು ಮಾತಾಡ್ಕೋತೀವಿ, ತುಂಬ ಮಾತಾಡ್ತೀವಿ. ಇತ್ತೀಚೆಗೆ ಅಂತೂ ನಾವು ದೊಡ್ಡ ದೊಡ್ಡವರಾದ್ಮೇಲಂತೂ ತುಂಬ ಮಾತಾಡ್ತೀವಿ. ಈ ರೀತಿ ನಮ್ಮ ಜರ್ನಿ ಬಂತು. ಇದೇ ನಮ್ಮ mummy income. And few years, ಇನ್ನೊಂದು ಸ್ವಲ್ಪ ವರ್ಷ ದೀಪಗೂ ಮದುವೆ ಆದರೆ, ಮಗು ಎಲ್ಲ ಆದರೆ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ದೇವ್ರ ದಯೆ ಏನಿದೆಯೋ. ನಮ್ಮ ಮಮ್ಮಿಗೆ ಆಸೆ ಇನ್ನೂ ಹೋಟೆಲ್ ಮಾಡೋಕ್ಕೆ, ಬಟ್ ಆದರೆ ನಮ್ಗೆ ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಅದರಲ್ಲಿ ಏನೂ ಪ್ರಾಬ್ಲಮ್ಮೇ ಇಲ್ಲ. ನಮ್ಮ ಮಮ್ಮಿ ಪರ್ಫೆಕ್ಟ್ ಟೇಸ್ಟಿಯಾಗಿ ಮನೇಲಿ ಊಟ, ಮನೆ ಊಟನೇ ನಮ್ಮ ಮಮ್ಮಿ ಕೊಡೋದು, ಅಲ್ಲಿ ಏನು ಚೀಟಿಂಗೇ ಇಲ್ಲ. ಏನು ನಾವು ನಾವು ಮನೆ ಅಂಗಡಿ ಊಟನೇ ತಿಂತೀವಿ. ರಾತ್ರಿ ಫಿಕ್ಸು ಅಂಗಡಿ ಊಟನೇ ತಿನ್ನೋದೆ. ಇನ್ನು ಏನು ಪಲ್ಯ ಮಾಡ್ತೀಯಮ್ಮ, ಏನು ಸಾರು ಮಾಡ್ತೀಯಮ್ಮ ಅಂತ ಅಂದ್ಕೊಂಡು ಕೇಳಿಕೊಂಡು ನಾವು ತಿನ್ನೋದು. ನಮ್ಗೆ ತುಂಬ ಖುಷಿ ಇದೆ, ಎಲ್ಲರಿಗೂ ಒಳ್ಳೆ ಊಟ ಕೊಡ್ತಿದ್ದೀವಲ್ಲ, ಅದರಲ್ಲಂತೂ ತುಂಬ ಖುಷಿ ಇದೆ. ಬಂದವರಂತೂ ತುಂಬ ಜನ ಹೇಳ್ತಾರೆ, ಆಂಟಿ ಈ ಥರ ಊಟ ತಿಂದ್ಬಿಟ್ಟು ಬೇರೆ ಕಡೆ ತಿನ್ನೋಕೆ ಹೋದರೆ ನಿಜ ಇಷ್ಟ ಆಗಲ್ಲ ಆಂಟಿ, ಕಾಯಿಲೆಗಳು ಬರುತ್ತೆ ನಮಗೆ, ನಮ್ಗೆ ತುಂಬ ಇಷ್ಟ ಆಗುತ್ತೆ, ಏನಕ್ಕೆ ಮುಚ್ಚಿಬಿಟ್ಟಿದ್ದೀರಾ ಅಂಗಡಿ ಮುಚ್ಚೋದು? ನಾವು ತುಂಬ ಅಂಗಡಿ ಮುಚ್ತೀವಿ, ಹೋಟ್ಲ್ ಕ್ಲೋಸ್ ಮಾಡ್ತೀವಿ, ಓಕೆನಾ. ಆವಾಗಂತೂ ತುಂಬ ಜನ ನಮ್ಮ ಮಮ್ಮಿನ ಕೇಳ್ತಾ ಇರ್ತಾರೆ, ಓಪನ್ ಮಾಡಿ ಓಪನ್ ಮಾಡಿ ಓಪನ್ ಮಾಡಿ ಅಂತ ಹೇಳ್ಬಿಟ್ಟು. ಅದೆಲ್ಲ ದೇವ್ರ ದಯದಿಂದ ಎಲ್ಲನೂ ಕೂಡ ಚೆನ್ನಾಗಿ ಆಗ್ತಿದೆ. ಅದನ್ನು ನಮ್ಮ ಮಮ್ಮಿ ಚೆನ್ನಾಗೂ ಕೂಡ ನಡೆಸ್ಕೊಂಡು ಹೋಗ್ತಿದ್ದಾರೆ. ದೀಪುನು ತುಂಬ ಸಪೋರ್ಟ್ ಮಾಡ್ತಾಳೆ ನನ್ನ ಮದುವೆ ಆದಮೇಲೆ, ತರಕಾರಿ ಕಟ್ ಮಾಡೋದ್ರಲ್ಲಿ ಎಲ್ಲನೂ ಕೂಡ ಸಪೋರ್ಟ್ ಮಾಡ್ತಾಳೆ ಅವಳು ಕೂಡ. ಇನ್ನು ನಮ್ಮ ಆ ಆಂಟಿ ಬರ್ತಾರೆ, ನಮ್ಮ ಆಂಟಿ ಅಂತ ಹೇಳಕ್ಕೆ ಬರ್ತಾರೆ, ಅಷ್ಟು ಕ್ಲೋಸ್ ಆಗಿಬಿಟ್ಟಿದ್ದಾರೆ ಆ ಆಂಟಿ, ಶರಣಮ್ಮ ಆಂಟಿ ಅಂತೂ. ಆ ಆಂಟಿ ಎಲ್ಲನೂ ಕೂಡ ಕ್ಲೀನ್ ಮಾಡಿ ಮನೆ ಗುಡಿಸಿ ಮನೆ ಒರೆಸಿ ಪಾತ್ರೆಗಳೆಲ್ಲ ತೊಳೆದು ನಮ್ಮ ಮಮ್ಮಿಗೆ ಹೆಲ್ಪ್ ಮಾಡ್ತಾರೆ. ನಮ್ಮ ಮಮ್ಮಿ ಅಡುಗೆ ಎಲ್ಲ ಮಾಡು ಎಲ್ಲ ನಮ್ಮ ಅಜ್ಜಿನೂ ಕೂಡ ತುಂಬ ಹೆಲ್ಪ್ ಮಾಡ್ತಾರೆ ಹೋಟ್ಲಿಗೆ. ಇಷ್ಟು ನಮ್ಮ ಕರೆಂಟ್ ಸಿಚುವೇಶನ್. ಹೀಗೆ ನಮಗೆ ಸಂಪಾದನೆ ಆಗ್ತಾ ಇರೋದು ಅಷ್ಟೇನೆ. ಚೆನ್ನಾಗೇ ಇಟ್ಟಿದ್ದಾನೆ ದೇವರು. ಇಷ್ಟು ಮಾತ್ರ ಎಲ್ಲರಿಗೂ ಎಲ್ಲ ಊಟದ ಊಟಕ್ಕೆ ಏನೂ ಕಡಿಮೆ ಮಾಡಿಲ್ಲ ನಮಗೆ. ಬೇರೆ ಏನೋ ದುಡ್ಡು ಕಾಸು ಬಿಟ್ಟಾಕಿ ಊಟಕ್ಕೆ ಮಾತ್ರ ಯಾವತ್ತೂ ನಾವು ಕೊರತೆನೇ ಬಿದ್ದಿಲ್ಲ, ಇಂಥದ್ದು ತಿಂದಿಲ್ಲ, ಈ ಥರ ತಿಂದೇ ಇಲ್ಲ ಅನ್ನೋದು ನಮ್ಮ ಹಿಸ್ಟ್ರಿಲೇ ಇಲ್ಲ, ಓಕೆನಾ. ಇವತ್ತೇನು ಚಿಕನ್ ತಿನ್ಬೇಕಾ ತಿಂತೀವಿ, ಮಟನ್ ತಿನ್ಬೇಕಾ ತಿನ್ನಬೇಕು, ಅಷ್ಟು ಮಾತ್ರ ಇಟ್ಟಿದ್ದಾನೆ ದೇವರು. ನಂಗೆ ಅದೊಂದೇ ತುಂಬ ಖುಷಿ. ಅವಾಗ ಗೊತ್ತಾಗ್ತಿರ್ಲಿಲ್ಲ ಊಟದ ಬೆಲೆ ಏನು ಅಂತ ಹೇಳ್ಬಿಟ್ಟು, ಇವಾಗ ಗೊತ್ತಾಗುತ್ತೆ ನನಗೆ ನಮ್ಮ ಮಮ್ಮಿ ಎಷ್ಟೆಲ್ಲ ನಮ್ಗೆ ಮಾಡಿದ್ದಾರೆ ಅಂತಂದ್ಬಿಟ್ಟು. ಇಷ್ಟೇ ಹೇಳ್ತಿದ್ರೆ ಹೇಳ್ತಾನೇ ಇರ್ತೀನಿ ಹೇಳ್ತಾನೇ ಇರ್ತೀನಿ ಹೇಳ್ತಾನೇ ಇರ್ತೀನಿ. ಈ ಥರ ನಮ್ಮ ಸಿಚುವೇಶನು. ಆ್ಯಂಡ್ ಇಷ್ಟೇ ವಿಷಯ, ಓಕೆನಾ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇರಲಿ, ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಈ ಥರ ಇನ್ನೂ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುವಂಥ ವೀಡಿಯೋಸ್ಗೋಸ್ಕರ ನನ್ನ ವೀಡಿಯೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love.